ನಿಂತು ಮಾತಾಡುವ ಸ್ಥಿತಿಯಲ್ಲಿ ಎಷ್ಟೋ ವರ್ಷಗಳಿಂದ ಇಲ್ಲ. ಡಾಕ್ಟ್ರು ನನಗೆ ದಿನ ಇಡೀ ನಡೆಯೋದು ಎಲ್ಲ ಸೇರಿ 2 ಗಂಟೆ ಅಷ್ಟೇ ನಿಲ್ಲಬೇಕು ಅಥವಾ ನಡೆಯಬೇಕು ಅಂತ ವಿಧಿಸಿದ್ದಾರೆ. ಅದನ್ನು ಸ್ವಲ್ಪ ಮೀರ್ತಿರ್ತೀನಿ, ಹಾಗಾಗಿ ಕೂತು ಮಾಡೋ ಅವಕಾಶ ಕೊಡಬೇಕು ಅಂತ ಮೊದಲಿಗೆ ಪ್ರಾರ್ಥನೆ ಮಾಡ್ತೀನಿ. ಗೆಳೆಯ ಸೂರ್ಯಪ್ರಕಾಶ ಬರೆದಿರೋ ಪುಸ್ತಕ ತುಂಬ ಸುಂದರವಾಗಿ ನನ್ನ ಸ್ನೇಹಿತರಿಬ್ಬರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಮುರಳೀಧರ್ ರಾಯರಂತೂ ಬಹಳ ಸೊಗಸಾಗಿ ಅದರ ಇನ್ನೂ ಮಿಗಿಲಾದ ವ್ಯಾಪ್ತಿ ಎಲ್ಲಿಗೆ ಬರಬೇಕು, ಸೀಕ್ವೆಲ್ ಏನಿರಬೇಕು ಅನ್ನುವ ಭವಿಷ್ಯೋತ್ತರ ಪುರಾಣಕ್ಕೂ ಕೂಡ ಸೂತರಂತೆ ನಾಂದಿ ಹಾಡಿದ್ದಾರೆ. ಮತ್ತು ಶ್ರೀಧರ್ ಅವರಂತೂ ಸ್ಪಷ್ಟವಾಗಿ ಪರಿಭಾಷೆಗಳನ್ನು ಬಳಸಿಯೂ ಮನಮುಟ್ಟುವಂತೆ ಹೇಳಿದ್ದಾರೆ. ಕೆಲವನ್ನ ಬಳಸಲೇಬೇಕಾಗುತ್ತದೆ. ಅವ್ರ ಪಾಪ ವಿಭಾವ ವ್ಯಂಜಕತೆ ಅನ್ನೋದು ಬಳಸೋದಕ್ಕೆ ಸಂಕೋಚ ಪಟ್ಕೊಂಡ್ರು. ಅಭಿಜ್ಞಾನಕ್ಕೆ ಯಾವುದು ಸಂಕೋಚ ಬೇಕಿಲ್ಲ. ಆ ಥರ ಯಾರಿಗೂ ಅದನ್ನು ಹೇಳಬೇಕಾದ್ರೆ ಇದಿಷ್ಟಿರಲೇಬೇಕು. ಮೈಸೂರು ಪಾಕ್ ಮಾಡಬೇಕು ಅಂದರೆ ತುಪ್ಪ ಹಾಕಲೇಬೇಕು. ಕಾಸ್ಟ್ಲಿ ಅಂತಂದರೆ ಮೈಸೂರು ಪಾಕಿಲ್ಲ ಅಷ್ಟೇ. ಅದಕ್ಕೆ ಬದಲಾಗಿ ಪರ್ಯಾಯವಾಗಿ ಬೆಣಚಕಲ್ ಕೊಟ್ಟರೆ ನಮ್ಗೆ ಯಾಕೆ ಬೇಕು? ಹೀಗಾಗಿ ಅದಕ್ಕೆ ಏನೇನು ಹಾಕಬೇಕು ಅದಷ್ಟು ಹಾಕಲೇಬೇಕು. ಸೂರ್ಯಪ್ರಕಾಶ ನಾನು ಏಕವಚನದಲ್ಲಿ ಮಾತಾಡೋ ಸ್ನೇಹಿತ, ಹಾಗಾಗಿ ಮಾತ್ರಲ್ಲಿ ಬರ್ತಾ ಇರುತ್ತೆ, ಯಾರೂ ತಪ್ಪಾಗಿ ತಿಳಿಬೇಡಿ. ಅವನು ಅದೇ ದೃಷ್ಟಿ, ಅವನು ಯಾವುದನ್ನು ಹೇಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಪುಸ್ತಕದ ಹೂರಣದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ. ತೋರಣವೂ ಕೂಡ ತುಂಬ ಚೆನ್ನಾಗಿದೆ, ಅದನ್ನು ನೋಡಬೇಕು. ಅಂದರೆ Jeevanavadondu kale ಅಂತಂದರೆ ಸ್ಲೋಗನ್ನಾಗಿ ನಿಲ್ಲಬಾರ್ದು. ಜೀವನ ಅನ್ನೋದ್ರೊಳಗೆ ಈ ರ್ಯಾಪರ್ ಡಿಸೈನ್ ಇರ್ಬೋದು, ಕವರ್ ಪೇಜ್ ಆರ್ಟಿಸ್ಟನ್ನು ಹುಡುಕೋದಿರ್ಬೋದು, ಲೇಔಟಿಂಗ್ ಇರ್ಬೋದು, ಕಲರ್ ಕಾಂಬಿನೇಷನ್ಸ್ ಇರ್ಬೋದು, ಆ ಟೈಪ್ ಸೆಟ್ ಇರ್ಬೋದು, ಇವೆಲ್ಲ ಅಲ್ಲಿಗೆ ಬರುತ್ತೆ. ಇದು ಮೇಲೂ ಅದು ಕಡಿಮೆ ಅಂತ ಅನ್ನೋದು ಇಲ್ಲವೇ ಇಲ್ಲ. ಅದು ಒಂದು ರೀತಿಯಾಗಿ ಬಾಣಭಟ್ಟನ ಮಹಾದೃಷ್ಟಿ ಇದ್ದಂತೆ ಅಂತ ಹೇಳ್ಬೋದು. ಬಾಣಭಟ್ಟನಿಗೆ ಅದು ಯಾವ ದೊಡ್ಡ ಮಹಾರಾಜನ್ನ, ಮಹಾಶ್ವೇತೆಯಂಥವಳನ್ನ, ತಪೋಮೂರ್ತಿಯನ್ನು ವರ್ಣಿಸುವಾಗ ಯಾವ ಒಂದು ಡೀಟೇಲಿಂಗ್ ಇರುತ್ತೋ ಅದು ಜುಜುಬಿ ಪ್ರತಿಹಾರಿ ಬಗ್ಗೆ ವರ್ಣನೆ ಮಾಡುವಾಗಲೂ ಹಾಗೇ ಇರುತ್ತೆ. ಒಂದು ಗಿಣಿ ಬಗ್ಗೆ ಹೇಳುವಾಗಲೂ ಹಾಗೇ ಇರುತ್ತೆ. ಅದು ಹೋಗಲಿ, ಸೈನ್ಯ ನಡ್ಕೊಂಡು ಹೋಗುವಾಗಿರುವ ಧೂಳಿನ ಬಗ್ಗೆ ಕೂಡ ಅಷ್ಟೇ ಡೀಟೇಲಿಂಗ್ ಇದೆ. ಇದು ಭಗವದ್ ದೃಷ್ಟಿ ಆಗಿರೋದಕ್ಕೆ ಸಾಧ್ಯ ಅಷ್ಟೇನೆ. ಅಂದರೆ ಪ್ರತಿಯೊಂದು ವಿವರಗಳಿಗೂ ಕೊಡಬೇಕಾದಷ್ಟು ಪ್ರೀತಿಯನ್ನು ಕೊಡಬೇಕು. ಪ್ರೀತಿಯನ್ನು ಕೊಡೆಯೋದು ಅಂತಂದರೆ ಫೆಬ್ರವರಿ 14ನೇ ತಾರೀಕು ರೋಸ್ ಹೂವು ಕೊಟ್ಬಿಡೋದು ಅಂತಲ್ಲ, ದುಡಿಮೆಯನ್ನು ಕೊಡೋದು ಅಂತ. ನಚೈತೆ ಪ್ರೀತಿ ವ್ಯುತ್ಪತ್ತಿ ಭಿನ್ನರೂಪೇ ಏವ. Erudition and affection, admiration and attraction, appreciation and hard work ಇವ್ಯಾವುದು ಬೇರೆ ಬೇರೆ ಅಂತ ಅಲ್ಲ. ಆ ದೃಷ್ಟಿಯಿಂದ ನೋಡಿದಾಗ ಇದೆಲ್ಲೆಲ್ಲ ಕಾಣಿಸ್ತಾ ಬರುತ್ತೆ. ನಮಗೆಲ್ಲರಿಗೂ ತುಂಬ ಆದರಣೀಯರಾದ ರಾಮಚಂದ್ರಾಯರು ಅವರು ಹೇಳ್ತಾ ಇದ್ರು ಅಂತ ಸೂರ್ಯಪ್ರಕಾಶ ಕೂಡ ಎಷ್ಟೋ ಬಾರಿ ಜ್ಞಾಪಿಸಿಕೊಂಡಿದ್ದುಂಟು. ನೃತ್ಯ ಮಾಡಿದ ಮೇಲೆ ವೇದಿಕೆಯಲ್ಲಿ ಕಾರ್ಯಕ್ರಮ ಕೊಡಲೇಬೇಕು, ಕೊಡದೇ ಇದ್ರೆ ನೃತ್ಯ ಕಲಿತಿದ್ದು ವ್ಯರ್ಥ ಅಂತ ಭಾವಿಸ್ತಕ್ಕಂಥ ದೇವಾನಾಂಪ್ರಿಯರನ್ನು ನೋಡಿದ್ದೀನಿ. ಅವರು ನೃತ್ಯ ಮಾಡಿದ್ದಕ್ಕೆ ಅಭ್ಯಾಸ ಮಾಡಿ ಅದನ್ನು ರಂಗಕಲೆ ಮೇಲೆ ತರ್ತಕ್ಕಂಥ ಪುಣ್ಯಾವಕಾಶ ಶ್ರೀಧರಂಥ ಪುಣ್ಯಾತ್ಮರಿಗಿರುತ್ತೆ. ಮಾಡಿದ್ದನ್ನು ನೋಡಿ ಸಂತೋಷ ಪಡುವಂತೇನೂ ಇರುತ್ತೆ. ಎಷ್ಟೋ ಜನಕ್ಕೆ ವೇದಿಕೆ ಅವಕಾಶ ತುಂಬ ಸಿಗುತ್ತೆ, ಆದರೆ ನೋಡೋದಕ್ಕೆ ಮಾತ್ರ ಆಗೋದಿಲ್ಲ, ಆ ಥರ ಇರುತ್ತೆ. ಆದರೆ ಕೆಲವರಿಗೆ ಬೇರೆಯವರಿಗೆ ಹಿಂಸೆ ಮಾಡೋದಕ್ಕಾದರೂ ರಂಗಪ್ರವೇಶ ಮಾಡುವ ಅವಕಾಶ ಕೂಡ ಬರೋದಿಲ್ಲ, ಪಾಪ ಅಷ್ಟು ಮಟ್ಟಿಗೆ ವಂಚಿತರಾಗಿರ್ತಾರೆ. ಆದರೆ ಅದಕ್ಕೆ ಸಂಕಟ ಪಡಬೇಕಿಲ್ಲ. ಅದನ್ನು ರಾಮಚಂದ್ರ ಹೇಳ್ತಾ ಇದ್ರು, ಒಂದು ನೀರಿನ ಲೋಟ ಇಟ್ಟು ಅದನ್ನು ಕೊಡೋದ್ರೊಳಗೆ ಒಂದು ಶೋಭ, ಒಂದು ಅಲಂಕಾರ, ಒಂದು ಸೊಗಸು ಇರುತ್ತೆ ಅಂತ. ಒಂದು ಮಾತಾಡುವಲ್ಲಿ ಒಂದು ಮಾಧುರ್ಯ ಸೊಗಸಿರುತ್ತೆ. ನಮಗೆ ತುಂಬ ಪೂಜನೀಯರಾದ ಎಸ್.ಆರ್. ರಾಮಸ್ವಾಮಿಯವರು ಒಂದು ಕಡೆ ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮರಂಥ ಮಹಾನುಭಾವರ ಬಗ್ಗೆ ಬರೀತಾ ಹೇಳ್ತಾರೆ, ನಾವೆಲ್ಲ ಒಟ್ಟು ಕೂತು ಊಟ ಮಾಡಿದ್ವಿ ಎನ್ನುವ ಒಂದು ಸಾಮಾನ್ಯ ವಾಕ್ಯ ಕೂಡ ಅವರ ಬಾಯಿಂದ ಬಂದಾಗ ಒಂದು ಕಾವ್ಯದಂತೆ, ಒಂದು ಗೇಯದಂತೆ ಇತ್ತು ಅಂತ. ಆ ಭಾವ, ಆ ಫೀಲ್ ಅದು ತುಂಬ ಮುಖ್ಯವಾದದ್ದು. ಹಾಗಾಗಿ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂದರೆ ಬೇಕಾದಷ್ಟಿದೆ, ಪುಸ್ತಕವನ್ನು ಓದೋದು ಅತ್ಯುತ್ತಮವಾದ ಮಾರ್ಗ, ಅದು ಬಹಳ ಸೊಗಸಾಗಿರ್ತಕ್ಕಂಥದ್ದು. ಅದಕ್ಕೆ ಈ ಹೂರಣಕ್ಕಿಂತ ತೋರಣ ನೋಡಿದ್ರೂ ಕೂಡ ಗೊತ್ತಾಗುತ್ತೆ. ಅದಕ್ಕೆ ಹಾಕಬೇಕಾದ ಪೇಪರ್ ಏನು, ಟೈಪ್ ಸೆಟ್ ಏನು, ಪ್ರೂಫ್ ರೀಡ್ ಏನು, ಯಾವುದನ್ನು ನೋಡಿದ್ರೂ ಗೊತ್ತಾಗುತ್ತೆ. ಇದು ತನ್ನೊಂದು ಪುಸ್ತಕಕ್ಕೆ ಅಂತ ಅವನು ಮಾಡಿಕೊಂಡಿದ್ದಲ್ಲ. ಅಭಿಜ್ಞಾನದ ಯಾವ ಪುಸ್ತಕ ಬಂದರೂ ಅದು ಅಭಿಜ್ಞಾನದ ಪುಸ್ತಕ ಅಂತಲ್ಲ, ಇನ್ಯಾರದೋ ಪುಸ್ತಕಕ್ಕೆ ನೀನು ನೋಡ್ಕೊಡಪ್ಪ ಸರಿಯಾಗಿ ಅಂತಂದರೂ ಅದಷ್ಟೇ ಆಗಿರುತ್ತದೆ. ಅದಕ್ಕೆ ನಾನೇ ಸಾಕ್ಷಿ ಇದ್ದೀನಿ. ನನ್ನ ಕನ್ನಡದಲ್ಲಿ ಅವಧಾನ ಕಲೆ, ಅದಕ್ಕೆ ಪರಿಶಿಷ್ಟಗಳು ಬೇಕು, ಟೆಕ್ನಿಕಲ್ ವರ್ಡ್ಸ್ದು ವಿಶೇಷವಾದಂಥ ಸೂಚಿ ಬೇಕು, ಲೇಖಕ ಸೂಚಿ ಬೇಕು, ಮತ್ತು ದೀರ್ಘ ಅಕಾರಾದಿ ಬೇಕು, ಗ್ರಂಥ ಸೂಚಿ ಬೇಕು, ಎಲ್ಲ ಬೇಕು ಅಂತಂದರೆ ಸೂಚಿಗಳು ಸೂಜಿ ಚುಚ್ಚಿದಂಗೆ ಚುಚ್ಚಿಬಿಡುತ್ತೆ. ಬೇಡ ಬೇಡ ಅಂತ ನಾನು ಬಡ್ಕೋತಾನೆ ಇದ್ದೆ. ಇಲ್ಲ, ಈ ಪುಸ್ತಕ ಆಗಬೇಕು ಅಂದರೆ ಆಗಲೇಬೇಕು ಅಂತ ಪಟ್ಟು ಹಿಡಿದು ಅವನು ಮಾಡ್ದ. ನನಗೆ ಇವತ್ತಿಗೂ ಅದು ನೆನಪಿದೆ. ಅಂದರೆ ಯೋಗ ಕರ್ಮಸು ಕೌಶಲಂ ಅನ್ನುವ ಭಾವ ಇದೆಯಲ್ಲ, ಅದು ತುಂಬ ಮುಖ್ಯವಾದಂಥದ್ದು ಅಂತ ಅನಿಸುತ್ತದೆ. ಅದು ಇಲ್ಲಿ ಪುಟ ಪುಟಗಳಲ್ಲಿ ಕೆಲಸ ಮಾಡುತ್ತೆ. ಅದಕ್ಕೊಂದು ಹಠ ಬೇಕು, ಅದಕ್ಕೊಂದು ವಿಶ್ವಾಮಿತ್ರ ಪ್ರಜ್ಞೆ ಬೇಕು ಅನ್ಸುತ್ತೆ. ಎಷ್ಟೆಷ್ಟು ಬಾರಿ ಬಿದ್ದರೂ ಎದ್ದರೂ ಮತ್ತೆ ತಪಸ್ಸು ಮಾಡಿ ತುಂಬಿಕೊಂಡೇನು ಅಂತ. ಹಾಗೆ ಆ ರೀತಿಯಾದ ಒಂದು ಮನೋಧರ್ಮ ಇಲ್ಲದೆ ಬದುಕು ಕಲೆ ಆಗ್ತಕ್ಕಂಥದ್ದಲ್ಲ. ಮುರಳೀಧರ್ ಅವರು ಒಂದು ದೊಡ್ಡ ಪ್ರಶ್ನೆ ಎತ್ತಿದ್ರು. ಆ ಪ್ರಶ್ನೆಗೆ ಅವ್ರ ಮಾತಲ್ಲಿ ಉತ್ತರವೂ ಇದೆ. ಹೀಗೆ ಜೀವನ ಕಲೆ ಆಗಬೇಕು ಅಂದರೆ ಯಾವ ತರಹ ಅಂತನ್ನುವುದು. ಜೀವನ ಕಲೆ ಆಗಬೇಕು ಅಂದರೆ ಮನುಷ್ಯ ಭಗವಂತ ಆಗಬೇಕು, ಬೇರೆ ದಾರಿ ಇಲ್ಲ. ಈ ಬಗ್ಗೆ ದೊಡ್ಡ ವಿದ್ವಾಂಸರಾದಂಥ ಪ್ರಜ್ಞಾಚಕ್ಷುಷ್ಕರು ನಮ್ಮ ಸೇಡಿಯಾಪು ಕೃಷ್ಣ ಭಟ್ರು ಒಂದು ಕಡೆ ಹೇಳ್ತಾರೆ, ಕಲಾವಿದ ಮತ್ತು ಆತನ ಕಲೆ ಆ ಒಂದು ಗಳಿಗೆಯಲ್ಲಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆದರೆ ಆ ಕಲೆಯಿಂದ ಆಚೆಗೆ ಬಂದ ಮೇಲಿಂದ, ಅವನು ಕಲಾವಿತ್ತ ಆಗಿರುವ ಸ್ಥಿತಿಯಿಂದ ಅದರ ಆಚೆಗೆ ಬಂದ ಮೇಲೆ ಅವನು ಬೇರೆಯೇ ಆಗಿರ್ತಾನೆ ಅಂತ. ದೊಡ್ಡ ಕಾದಂಬರಿಕಾರ ಭೈರಪ್ಪನವರ ಮಂದ್ರದ ಮುಖ್ಯವಾದ ವಾಕ್ಯವೇ ಅದು, ಬಯಲೇನೇ ಅದು. ಕಲೆಯನ್ನು ಕಂಡಾಗ ಸ್ವರ್ಗಕ್ಕೆ ಹೊಕ್ಕಂಗಿರುತ್ತೆ, ಕಲಾವಿದರ ಬದುಕು ನೋಡಿದಾಗ ಬೇರೆ ಏನೋ ಆಗಿರುತ್ತೆ, ಏನಿದು ಕಾಂಟ್ರಡಿಕ್ಷನ್ ಅಂತ.
ಅದಕ್ಕೆ ಸೇಡಿಯಾಪು ಅವ್ರು ಹೇಳ್ತಾರೆ, ಎಷ್ಟೋ ಬಾರಿ ಕವಿಗಳು ಕಲಾವಿದರು ಎಲ್ಲ ತಾವು ಯಾವುದೋ ಅವತಾರ ಪುರುಷರು, ಯಾವುದೋ ದೈವ ಪ್ರೇರಿತವಾಗಿ ಮಾತಾಡ್ತಾ ಇರ್ತೀವಿ ಅಂತ ಭಾವಿಸಿಕೊಂಡು ಮಾಡ್ತಾ ಇರ್ತೀವಿ ಅದನ್ನು ಅಂತ ಮೂರತ್ತೂ ನಾವು ಅದೇ ಬ್ರಹ್ಮಭಾವದಲ್ಲಿ ಇರ್ತೀವಿ ಅಂದ್ಕೋತಾರೆ. ಇದು ಹಾಗೆಲ್ಲ ಅಲ್ಲ, ತಮಗೆಲ್ಲ ಕಥೆ ಗೊತ್ತಿದ್ದಿರಬೇಕು. ಭೋಜರಾಜನ ಒಂದು ಕಥೆ, ವಿಕ್ರಮಾದಿತ್ಯನ ಸಿಂಹಾಸನ ಒಂದು ಹೊಲದಲ್ಲಿ ಹೂತು ಹೋಗಿತ್ತು. ಆಗ ಅಲ್ಲಿ ಮಂಚಿಕೆ ಮಾಡಿಕೊಂಡಿದ್ದವನು ಆ ಮಂಚಿಕೆ ಮೇಲಿದ್ದಾಗ ಬಂದವ್ರನ್ನೆಲ್ಲ ಬನ್ನಿ ಬನ್ನಿ ಅಂತ ಕರಿತಾ ಇದ್ದ. ಹಾದಿ ಹೋಕರಿಗೆಲ್ಲ ಹಣ್ಣು ತಗೊಳ್ಳಿ, ಹೂ ತಗೊಳ್ಳಿ ಎಲ್ಲ ಅನುಭವಿಸಿ ಅಂತಿದ್ದ. ಅವ್ರು ಒಳಗೆ ಬಂದಾಗ ಮಂಚಿಕೆಯಿಂದ ಇಳಿದು ಬಂದು ಯಾಕ್ರೋ ಬಂದ್ರಿ, ಟ್ರೆಸ್ಪಾಸರ್ಸ್ are not allowed ಅಂತ ಓಡಿಸ್ತಾ ಇದ್ದ. ಹಾಗೆ ಕಲಾ ನಿರ್ಮಾಣ ಕಾಲ ಅನ್ನೋದು ಅದೊಂದು ಉನ್ನತವಾದ ಉದಾತ್ತವಾದ ಸ್ಥಿತಿ. ಅದು ಆ ಕವಿಗೋ ಕಲಾವಿದನಿಗೋ ತನ್ನ ಸಂಸ್ಕಾರ ವಶದಿಂದ, ಅಭ್ಯಾಸದಿಂದ, ಪ್ರಯತ್ನದಿಂದ, ಪ್ರತಿಭೆ ವ್ಯುತ್ಪತ್ತಿ ಅಭ್ಯಾಸ ಅಂತೆಲ್ಲ ಇದೆಯಲ್ಲ, ಅದರಿಂದ ಕೆಲವು ಗಳಿಗೆಗಳು ಇರುತ್ತವೆ, ಆಮೇಲೆ ಇಳಿದೋಗ್ಬಿಡುತ್ತೆ. ಅದೊಂದು ರೀತಿ ದೈವಾವೇಶ, ಮಾರಮ್ಮನ ಆವೇಶ ಆದಂತೆ, ಅಣ್ಣಮ್ಮನ ಆವೇಶ ಆದಂತೆ ಆ ಥರ ಅಂತ ಅಂದ್ಕೊಳ್ಳಿ. ಆಮೇಲೆ ಮಾಮೂಲೇ ಆಗಿರ್ತಾನೆ. ಆದರೆ ನಾವು ಅವನ ಈ ಎರಡು ವ್ಯಕ್ತಿತ್ವವನ್ನು ಕಂಡಿರೋದಿಲ್ಲ, ಅದಕ್ಕೆ ಇವನು ಹೀಗೇ ಇರಬೇಕು ಅಂತ ಭಾವಿಸ್ಕೊಳ್ತೀವಿ. ಎಷ್ಟೋ ಜನ ಕಲಾವಿದರು ತಾವು ಹಾಗಿದ್ದೀವಿ ಅಂತ ಭ್ರಮಿಸಿಕೊಂಡು ಅವರೂ ಹಾಳಾಗಿ ಲೋಕಕ್ಕೂ ಕೂಡ ಕೆಟ್ಟ ಸಂದೇಶವನ್ನು ಕೊಡುವಂಥದ್ದು ಆಗಿಬಿಡ್ತದೆ. ದಾನಶೂರ ಕರ್ಣನ ಪಾತ್ರ ಮಾಡಿದವನು ದಾನಶೂರನೇ ಆಗಿಬಿಟ್ಟು ಮನೆ ಮಂದಿನೆಲ್ಲನೂ ಗುಂಡಾಂತರ ಎಬ್ಬಿಸ್ಬಿಟ್ರೆ ಕಷ್ಟ, ಅದೊಂದು ಗಂಡಾಂತರ. ಅದೇ ಥರ ಕೆಲವರು ಆ ಭ್ರಮೆ ಮಾಡಿಕೊಳ್ತಾರೆ, ಎಷ್ಟೋ ಜನರಲ್ಲಿ ಅದಾಗುತ್ತದೆ. ಇನ್ನು ಕೆಲವರು ಹಾಗೆ ಆಗಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ ಆಗುವುದು ಉಂಟು. ಆಗ ಜೀವನ ಕಲೆ ಆದೀತು. ಅಂದರೆ ರಸ ಅನ್ನೋದು ಬ್ರಹ್ಮಾಸ್ವಾದ ಸಹೋದರ ಅನ್ನುವ ಮಾತನ್ನು ಇಬ್ಬರು ತಿಳಿಸಿದ್ರು. ಸಹೋದರ ಅನ್ನುವಲ್ಲಿ ಇದೇ ತಾತ್ಪರ್ಯ. ಹೊರಗಿನ ವಿಭಾವ ಅಂತ ಮತ್ತೆ ಬಂತು. ಎಕ್ಸ್ಟರ್ನಲ್ ಟ್ರಿಗರ್ ಇರೋವರೆಗೂ ಕಲೆ ಇರುತ್ತೆ. ಸಿನಿಮಾ ನಡೆಯೋವರೆಗೂ ಚಲನಚಿತ್ರ ಆ ಬೆಳ್ಳಿಯ ಪರದೆ ಮೇಲೆ ಅಲ್ಲಿವರೆಗೂ ಆ 2-2.5 ಗಂಟೆ ಆದ ಮೇಲಿಂದ ಅದು ಬರೀ ಬಿಳಿ ಪರದೆಯೇ ಆಗಿರುತ್ತದೆ. ಹೀಗಾಗಿ ಹೊರಗಿನ ವಸ್ತು ಒಂದು ಚೋದಕ ಇರುವವರೆಗೂ ನಮಗೆ ಆ ಉನ್ನತಿ ಇರ್ತದೆ. ಆಮೇಲೆ ಇಲ್ಲ, ನಾವು ನಾವೇ ಆಗಿಬಿಟ್ವಿ. ಈ ಅಂತರವನ್ನು ಸಹೃದಯರು ಗಮನಿಸ್ಕೊಳ್ಬೇಕು. ಆಗ ಕವಿಗಳಿಗೆ ಕಲಾವಿದರಿಗೆ ಹೆಚ್ಚಿನ ಪ್ರೆಷರ್ ಇರೋಲ್ಲ. ಐಡಲ್ ವರ್ಷಿಪ್ಪು ಎರಡೂ ಕೂಡ ಕಡಿಮೆ ಆಗುತ್ತೆ. ಆಗ ಐಡಿಯಲ್ನ ಗೌರವಿಸುವಂಥ ಸ್ಥಿತಿ ಬರ್ತದೆ. ಆ ದೃಷ್ಟಿಯಿಂದ ಕಂಡಾಗ ಜೀವನ ಕಲೆಯಾಗಬೇಕು ಅಂತಂದರೆ ಜಗತ್ತನ್ನೇ ಕಾವ್ಯವಾಗಿ ನೋಡುವ ಶಕ್ತಿ ಬೇಕು. ವೇದದಲ್ಲಿ ದೇವಸ್ಯ ಪಶ್ಯ ಕಾವ್ಯಂ ನ ಮಮಾರ ನ ಜೀರ್ಯತಿ ಅಂತ, ಜಗತ್ತು ಭಗವತ್ ಕಾವ್ಯ, ಅದಕ್ಕೆ ಮುಪ್ಪಿಲ್ಲ ಸಾವಿಲ್ಲ ಅಂತ. ಕಲೆಯ ಅವಕಾಶವೇ ಇಲ್ಲದೆ, ಕಲೆಯ ಸಹಾಯವೇ ಇಲ್ಲದೆ ನಮಗೆ ನೇರವಾಗಿ ಜಗತ್ತನ್ನು ಕಲೆಯಾಗಿ ಕಾಣುವಂತೆ ಆದರೆ ಜೀವನವು ಕಲೆಯಾಗುತ್ತದೆ. ಯಾಕೆಂದರೆ ಜೀವನ ಜಗತ್ತಿನ ಒಂದು ಭಾಗವಾಗಿದೆ. ನಮಗೆ ಇನ್ನೊಬ್ಬರು ಅದನ್ನು ಹವಣಿಸಿಕೊಡಬೇಕು, ಹದ ಮಾಡಿ ಕೊಡಬೇಕು. ಈಗ ನಾವು ಪ್ರಾಣಿಗಳಂತೇನೆ ಹಣ್ಣು ಹಂಪಲನ್ನು ಹಸಿ ಮಾಂಸವನ್ನು ತಿಂದು ಹೊಟ್ಟೆ ಹೊರ್ಕೊಳ್ಳೋ ಶಕ್ತಿ ಇದ್ದಿದ್ದರೆ ನಮಗೆ ಪ್ರೋಸೆಸಿಂಗ್ ಬೇಕಾಗಿರ್ತಿರಲಿಲ್ಲ, ಈ ಸಂಸ್ಕಾರ ಅನ್ನೋದು ಬೇಕಿರಲಿಲ್ಲ ಆಹಾರಕ್ಕೆ.
ಅದು ಒಂದು ಪಶುತ್ವ. ಆದರೆ ಇನ್ನು ದೇವರುಗಳ ವಿಷಯದಲ್ಲಿ ನಮ್ಮ ಆಗಮಾದಿ ಗ್ರಂಥಗಳು ಹೇಳೋದು ಅವರು ನೋಡ್ತಾ ಇದ್ದಂತೆ ತೃಪ್ತಿ ಪಟ್ಬಿಡ್ತಾರೆ ಅಂತ. ಭಗವಂತನಿಗೆ ನೈವೇದ್ಯ ಮಾಡುವುದು ಅಂತ ನಮ್ಮ ದೇವಾಲಯಗಳಲ್ಲಿ ಉಂಟು. ಅದಕ್ಕೆ ಕೆಲವರು ನಾಸ್ತಿಕರು ಮತ್ತು ವಿಚಾರ ವ್ಯಾಧಿಗಳು ಎಲ್ಲ ಇರ್ತಾರಲ್ಲ, ಅವರು ಹೇಳ್ತಾ ಇದ್ದಂತೆ ನಿಮ್ಮ ದೇವರಿಗೆ ನೈವೇದ್ಯ ಮಾಡಿದ ಮೇಲಿಂದ ಆಮೇಲಿಂದ ಅದಕ್ಕೋಸ್ಕರವಾಗಿ ಮಲಮೂತ್ರ ವಿಸರ್ಜನಾರ್ಥಂ ಜಲಂ ಪ್ರಕ್ಷಾಳನೋದಕಂ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ಅವಸ್ಕರಂ ಅಂತಂದರೆ ಟಾಯ್ಲೆಟನ್ನು ಸಮರ್ಪಯಾಮಿ ಅಂತಿದ್ರೆ ಈಗ ಹೊಟ್ಟೆಗೆ ಹಾಕಿದ್ದೀರಲ್ಲ, ಅದಕ್ಕೊಂದು ಎಕ್ಸಿಟ್ ವೇ ಬೇಕಲ್ಲ, ಅದು ಯಾಕಿಲ್ಲ ಅಂತ ಕೇಳಿದ್ರಂತೆ. ಅದಕ್ಕೆ ನಮ್ಮ ದೇವರುಗಳಿಗೆ ಆಗಮದ ಪ್ರಕಾರವಾಗಿ ಆಹಾರದಲ್ಲಿ ರಸ ಅನ್ನುವ ಭಾಗ ಇರುತ್ತೆ, ಜೀವನ ಪೋಷಕ, ಅದು ಮಾತ್ರ ತಗೋತಾನೆ. ಮತ್ತು ಅದು ನಿವೇದನ. It's not making him eat, it is only making him know. ವೇದಯತೀತಿ ನಿವೇದನಂ, ವೇದ್ಯತೆ ಇತಿ ನೈವೇದ್ಯಂ ಅಂತ. ಟು ಇನ್ಫಾರ್ಮ್ ಅಷ್ಟೇ. ಮೀಕಿ ಚೂಪು ಮಾಕಿ ಮೇಪು ಅಂತ ತೆಲುಗಿನ ಗಾದೆ ಇದೆ. ನಿಂಗೆ ತೋರಿಸೋದು ನಮ್ಗೆ ತಿನ್ನೋದು ಅಂತ. So we are informing, ನೀನು ನೋಡ್ತಿದ್ದಂತೆ ಕಣ್ಣಿಂದಲೇ ತೃಪ್ತಿ ಆಗುತ್ತದೆ ಅಂತ. ಆ ರೀತಿಯಾಗಿ ಹಾಗಾಗಿ ಅವನಿಗೆ ಒಂದು ಮಲಮೂತ್ರ ವಿಸರ್ಜನೆಯ ಒಂದು ವಿಶೇಷ ಬೇಕಾಗಿಲ್ಲ ದೇವರಿಗೆ ಅಂತ. ಹಾಗೆ ಪ್ರಾಣಿಗಳು ಇತ್ಯಾದಿಗಳಿಗೆ ರಾ ಆದದ್ದಾದರೆ ಇವರಿಗೆ ಅದರ ಸಾರವೇ ಬಂದು ಬಿಡುತ್ತದೆ, ಅದಕ್ಕೆ ಮಿಕ್ಕ ಇಂದ್ರಿಯ ವ್ಯಾಪಾರ ಬೇಕಿಲ್ಲ ಅಂತ ಆಗಮಗಳಲ್ಲಿ ಒಂದು ವಿಶ್ವಾಸ ಉಂಟು. ಆದರೆ ನಮಗೆ ಮಧ್ಯದಲ್ಲಿದ್ದವರಿಗೆ ಒಂದು ಹದ ಬೇಕಾಗುತ್ತದೆ. ಹಾಗೆ ಭಗವತ್ ಸ್ವರೂಪವಾದರೆ ಜಗತ್ತು ಬ್ರಹ್ಮವಾಗಿ ನೋಡುವಂತೆ ಆದರೆ ಈ ಕಲೆಯ ಮೀಡಿಯೇಷನ್ನು, ಕಲಾವಿದರ ಮೀಡಿಯೇಷನ್ನು ಅದು ಇಲ್ಲದೆ, ದಳ್ಳಾಳಿತನ ಇಲ್ಲದೆಯೇ ನೋಡುವಂತಾದರೆ ಜೀವನ ಕಲೆಯಾದೀತು. ನಾರಾಯಣ ಭಟ್ಟತಿರಿ 15ನೇ ಶತಮಾನದಿಂದ ಕೇರಳದ ವೈಯಾಕರಣ ಮೀಮಾಂಸಕ ಮತ್ತು ಕವಿ ಭಕ್ತ, ಅವನ ಭಟ್ಟತಿರಿ ಬರೆದ ನಾರಾಯಣೀಯಂ ತುಂಬ ಪ್ರಸಿದ್ಧ. ಅನೇಕ ಚಾಕ್ಯಾರರುಗಳು, ಕೇರಳದ ಸಂಸ್ಕೃತ ನಾಟಕ ಪ್ರಯೋಕ್ತಾರರು, ಆ ರಂಗಕಲಾವಿದರಿಗೆ ಅವನು ಪ್ರಬಂಧಗಳು ಅಂತ ಬರ್ಕೊಡ್ತಾ ಇದ್ದ. ನಮ್ಮ ಯಕ್ಷಗಾನ ಪ್ರಬಂಧಗಳಿದ್ದಂತೆಯೇ ಅವು ಕೂಡ ಸಾಹಿತ್ಯ ಮಾತ್ರ ಇರುತ್ತದೆ, ಡೈಲಾಗ್ಸ್ ಅಂತ ಇರೋಲ್ಲ. ಅವರು ಅದನ್ನು ಅಭಿನಯ ಮಾಡ್ತಾಯಿದ್ರು ಪದ್ಯಗಳನ್ನೆಲ್ಲ. ನೀನು ಎಷ್ಟೊಂದು ನಮಗೆ ಬರ್ಕೊಟ್ಟಿದ್ದೀಯಾ, ಈಚೆಗೆ ಅದು ಅಚ್ಚುವಾಗಿದೆ ಆ ಒಂದು ಚಾಕ್ಯಾರ ಪ್ರಬಂಧಗಳು ನಾರಾಯಣ ಭಟ್ಟತಿರಿದು ಅಂತ. ಆ ಎಲ್ಲ ಪ್ರಬಂಧಗಳು ಬರ್ಕೊಟ್ರು, ಒಂದು ಪ್ರದರ್ಶನಕ್ಕೂ ಬಂದಿಲ್ವಲ್ಲ, ಯಾತಕ್ಕೆ ಬರಬಹುದಲ್ವಾ, ನಮ್ಮ ಕಾರ್ಯಕ್ರಮ ಇದೆ ಅಂತ ಕೇಳಿದ್ರೆ, ಇಲ್ಲಪ್ಪ, ನಾನು ಅಹೋರಾತ್ರವೂ ದಿವ್ಯವಾದಂಥ ಆ ಒಂದು ದೃಶ್ಯಕಾವ್ಯ ನೋಡ್ತಾ ಇದ್ದೀನಿ. ಯಃಕೃತ್ವಾ ವಿಶ್ವರಂಗಂ ರಜನಿ ಯಮನಿಕಂ ಭಾನುದೀಪಂ ವಿಶಾಲಂ ಶಶ್ವತ್ ಸಂತುಷ್ಟ ಸಂಪ್ರೇಕ್ಷಕಗಣಮಖಿಲಂ ಭ್ರಾಂತಿನಾಟ್ಯಂ ವಿತತ್ಯ ಕರ್ಮೋಘೋಚ್ಚಂಡ ಮಾರ್ತಂಗಿಕಲಯವಶಗಾನ್ ವಾಸನಾ ಗಾನಸಕ್ತಾನ್ ಜೀವಚ್ಛತ್ರಾನ್ ಮುಕುಂದೋ ಘಟೈತಿ ಸತತಂ ಸಸ್ವಯಂ ಸೂತ್ರಧಾರಃ ಅಂದ್ರಂತೆ. ಅವನು ಜಗತ್ತನ್ನೇ ರಂಗಭೂಮಿ ಮಾಡಿಕೊಂಡು, ರಾತ್ರಿಯನ್ನೇ ತೆರೆಯಾಗಿ ಮಾಡಿಕೊಂಡು, ಸೂರ್ಯಚಂದ್ರ ನಕ್ಷತ್ರಗಳನ್ನೇ ದೀಪಗಳಾಗಿ ಲೈಟಿಂಗ್ ಆಗಿ ಬಳಸಿಕೊಂಡು, ನಮ್ಮ ಸಂಚಿತ ಆಗಾಮಿ ಪ್ರಾರಬ್ಧ ಅನ್ನುವ ಕರ್ಮತ್ರಯವನ್ನು ವಿಳಂಬ ಮಧ್ಯ ದ್ರುತ ಅನ್ನುವ ಲಯವಾಗಿ ಮಾಡಿಕೊಂಡು, ನಮ್ಮೆಲ್ಲರ ಆಕರ್ಷಣೆಗಳು ರಾಗ ಇದೆಯಲ್ಲ ಅದನ್ನೇ ಸಂಗೀತವಾಗಿ ರಾಗವಾಗಿ ಮಾಡಿಕೊಂಡು ಎಲ್ಲ ಪಾತ್ರಗಳನ್ನು ಕುಣಿಸ್ತಾ ಇದ್ದಾನೆ. ನಾನು ಈ ಕಾಸ್ಮಿಕ್ ಪ್ಲೇ ನೋಡ್ತಾ ಇದ್ದರಿಂದ ಪ್ಲೇ ವಿತ್ ಇನ್ ಪ್ಲೇ ನೀವು ಮಾಡೋದು ನನಗೆ ಬೇಕಾಗಿಲ್ಲ ಅಂತ. ಇದು ಒಬ್ಬ ಕವಿ ಜಗತ್ಕವಿ ಆದಾಗ ಆಗುವಂಥ ಸಿದ್ಧಿ. ಹಾಗಾಗಿ ಅಲ್ಲಿಗೆ ಬರಬೇಕು ಅಂತಂದರೆ ಬರೀ ಪ್ರತಿಭಾ ವ್ಯುತ್ಪತ್ತಿ ಅಭ್ಯಾಸ ಸಾಕಾಗೋದಿಲ್ಲ ಅಂತ ಅನ್ಸುತ್ತೆ.
ಬರೀ ಶ್ರುತಿಬದ್ಧವಾಗಿ ಹಾಡುವುದು, ಲಯಬದ್ಧವಾಗಿ ನುಡಿಸ್ತಕ್ಕಂಥದ್ದು, ನೃತ್ಯ ಮಾಡತಕ್ಕಂಥದ್ದು, ರೇಖಾ ವರ್ಣ ವಿನ್ಯಾಸ ಷಡಂಗ ಇತ್ಯಾದಿಯಿಂದ ಚಿತ್ರ ಬರೆಯೋದು ಸಾಕಾಗುವುದಿಲ್ಲ. ಅದಕ್ಕೆ ಬೇರೆಯೇ ಪ್ರಯತ್ನ ಬೇಕಾಗುತ್ತದೆ. ಅಂದರೆ ಜಗತ್ತನ್ನು ಜಗತ್ತಾಗಿ ನೋಡದೆ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ವ್ಯಕ್ತಿಯಾಗಿ ನೋಡದೆ ಪಾತ್ರಗಳನ್ನಾಗಿ ನೋಡಬೇಕಾಗುತ್ತದೆ. ಒಮ್ಮೆ ಭೈರಪ್ಪದವ್ರನ್ನ ನಾನು ಕೇಳಿದ್ದೆ, ಯಾವುದೋ ಅವ್ರ ಬಗ್ಗೆ ಕಟುವಾದಂಥ ಒಂದು ಬರವಣಿಗೆ ಬಂದಿತ್ತು, ಆ ಬರೆದವ್ರ ಬಗ್ಗೆ ಯಾತಕ್ಕೆ ನಿಮಗೇನು ಇರಸ್ಮುರುಸ ಆಗ್ತಾ ಇಲ್ವಾ ಅಂತ. ನಾನು ಕ್ಯಾರೆಕ್ಟ್ರಾಗಿ ನೋಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು ಅಂತಂದರು. ಆವಾಗ ನನಗೆ ಡೀಟೇಲ್ಸ್ ಚೆನ್ನಾಗಿ ಗೊತ್ತಾಗುತ್ತೆ ಅಂತ. ಅಂದರೆ ಕ್ಯಾರೆಕ್ಟರಾಗಿ ನೋಡಿದಾಗ ದುರ್ಯೋಧನನೂ ಚೆನ್ನ, ದುಶಾಸನನೂ ಚೆನ್ನ, ರಾವಣನೂ ಚೆನ್ನ, ಶೂರ್ಪಣಕಿಯೂ ಚೆನ್ನ, ಎಲ್ಲವೂ ಚೆನ್ನ. ಚಿತ್ರಕಲೆಯ ಪ್ರದರ್ಶನದಲ್ಲಿ ಒಂದರೊಳಗೆ, ಸ್ಪರ್ಧೆಯಲ್ಲಿ ಒಂದರೊಳಗೆ ಕುರೂಪಿ ಮುದುಕಿಯ ಚಿತ್ರ ಅನ್ನೋದು ಅತ್ಯಂತ ಸುಂದರ ಚಿತ್ರ ಆಗಿರಬಹುದು. ಅದೇ ಐಶ್ವರ್ಯ ರೈ ಚಿತ್ರ ತುಂಬ ಕುರೂಪವಾಗಿ ಯಾರೋ ಬರೆದಿದ್ದಿರಬಹುದು. ಕಲೆಯ ಸ್ವರೂಪಕ್ಕೆ ಬಂದಾಗ ವಸ್ತು ಮೌಲ್ಯಕ್ಕಿಂತ ಭಾವಮೌಲ್ಯ, ಕಲಾ ಮೌಲ್ಯ ಹೇಗೆ ಹಾಗೆ ಈ ಒಳ್ಳೆಯದು ಕೆಟ್ಟದ್ದು ಅನ್ನುವ ಸಾಪೇಕ್ಷತೆ ಹೊರಟೋಗ್ಬಿಡುತ್ತೆ. ಆ ನಿರಪೇಕ್ಷವಾದ ದೃಷ್ಟಿ ಒಂದು ಬಂದುಬಿಡುತ್ತೆ. ಆ ಒಂದು ಸ್ಥಿತಿ ಬರಬೇಕು ಅಂದರೆ ಅವನು ಜ್ಞಾನಿಯೇ ಆಗಬೇಕಾಗುತ್ತದೆ. ಈ ಅರ್ಥದಲ್ಲಿ ವೇದದ ಕವಿ ಕವಿ. ಹಾಗಲ್ದೇ ನಾವು ಕವಿಗಳೇನೆ ಪದ್ಯ ಬರೆದಿದ್ದೀವಿ, ಅದು ಚೆನ್ನಾಗಿರುತ್ತೆ, ಅದಕ್ಕೇನು ಬೇಸರ ಪಟ್ಕೋಬೇಕಿಲ್ಲ. ಅರೆ ಬಡವ ನೀನು ಮಡಗದಂಗಿರು ಅಂತ ಇರಬೇಕಾಗತ್ತೆ. ನಮ್ಮ ಚೌಕಟ್ಟು ಏನು ಅನ್ನೋದು ನೋಡ್ಕೊಳ್ಬೇಕಾಗುತ್ತದೆ. ಬಟ್ ಜಗತ್ತು ತುಂಬ ದೊಡ್ಡ ನಿರೀಕ್ಷೆ ಮಾಡುತ್ತೆ. ದೊಡ್ಡ ದೊಡ್ಡ ಮಾತಾಡ್ಬಿಟ್ಟಿದ್ದೀರಲ್ಲ, ದೊಡ್ಡ ದೊಡ್ಡ ರೀತಿ ಬದುಕಿ ಅಂತ. ಮಾತಾಡಿರ್ತಕ್ಕಂಥದ್ದು ಕ್ಯಾರೆಕ್ಟರ್ ಡಿಮಾಂಡ್ಗೋಸ್ಕರ ಮಾಡಿದ್ದು ಅಂತ ಹಾಗನ್ನಬೇಕಾಗುತ್ತದೆ. ಈ ವ್ಯತ್ಯಾಸ ಇರುವಂಥದ್ದೇನೆ. ಆದರೆ ವ್ಯತ್ಯಾಸವನ್ನು ಮೀರಿದರೆ ಒಳ್ಳೆಯದು. Difference is there, but overcoming the difference is desirable ಅಂತ ಆ ರೀತಿಯಾಗಿ ಹೇಳ್ಬೋದು. ಆ ಬಗೆಯ ಆ ಒಂದು ವ್ಯತ್ಯಾಸ ಯಾವುದಿದೆ, ಆ ಹಂತ ಯಾವುದಿದೆ, ಅದನ್ನು ತೋರಿಸೋದಕ್ಕೆ ಮಾಡಿದಂಥ ಕೆಲಸ. ಆ ಕಾರಣದಿಂದ ಇದಕ್ಕೆ ಒಂದು ಮಹತ್ವ ಇದೆ. ಮತ್ತು ಇದು ಹೊಸತಲ್ಲ. ಹೊಸತಲ್ಲ ಅಂತಂದರೆ ಮತ್ತೆ ಯಾಕಿರಬೇಕು? ನಮ್ಮಲ್ಲಿ ಯಾವುದೂ ಹೊಸತಲ್ಲ, ಎಲ್ಲ ಮೊದಲೇ ಇತ್ತು ಅಂತಕ್ಕಂಥದ್ದೇನೆ. ಎಲ್ಲಿವರೆಗೆ ಅಂತಂದರೆ ಭಗವದ್ಗೀತೆನೂ ಕೃಷ್ಣ ನಾನು ಬಹಳ ಹಿಂದೆನೇ ಇದು ವೈವಸ್ವತನಿಗೆ ಹೇಳಿದಂಥದ್ದು, ವಿವಸ್ವಾನ್ ಸೂರ್ಯನಿಗೆ ನಾನು ಹೇಳಿದಂಥದ್ದು, ಕಾಲೇನ ಮಹತಾ ನಷ್ಟೋ ಯೋಗ ಪರಂತಪ, ಎಲ್ಲರೂ ಮೊದಲೇ ಹೇಳಿರ್ತಕ್ಕಂಥದ್ದು. ನಮ್ಮ ಪರಂಪರೆಯಲ್ಲಿ ಕಾಪಿರೈಟ್ ಅನ್ನುವಂಥ ಸಮಸ್ಯೆಯೇ ಇಲ್ವಲ್ಲ, ಯಾವಾಗಲೂ ಬಂದಿದ್ದಾಗಿದ್ದು we are echoing ಅಂತ. ಅಂಥ ದೊಡ್ಡ ಅಭಿನವ ಭಾರತಿ ಬರೆದ ಅಭಿನವ ಗುಪ್ತ ನಾನೇನು ಹೊಸ ಹೇಳ್ತಾ ಇಲ್ಲ, ತರ ಈ ಉಚಿತಾಂ ಪರಿಶುದ್ಧಿ ತತ್ವಂ ರಸ ರಸ ಅಂತೆಲ್ಲ ಬೇರೆಯವ್ರು ಹೇಳಿದ್ದನ್ನೆಲ್ಲ ಆಕ್ಷೇಪ ಮಾಡಿಬಿಟ್ಟಿಲ್ಲಪ್ಪ, ಈಗ ಸರಿಯಾಗಿರೋದನ್ನು ನೀನು ಹೇಳು, ಈಗ ಬಜಬೆಣ್ಣೆ ಕರಗುತ್ತೆ ನಿನಗೆ ಅಂತಂದರೆ, ಉಕ್ತಮೇವ ಖಲು ಮುನಿನಾ ಭರತೇನ ನಹಿ ರಸಾದ್ರತೆ ಕಶ್ಚಿದರ್ಥ ಕಶ್ಚಿದರ್ಥ ಪ್ರವರ್ತತೆ ಅಂತ. ರಸ ಬಿಟ್ಟು ಬೇರೆ ಯಾವುದೂ ಅರ್ಥ ಅನ್ನೋದಿಲ್ಲ. ಪರ್ಪಸ್ ಅನ್ನುವ ಅರ್ಥದಲ್ಲಿ there is no purpose beyond ರಸ ಅಂತ ಹಾಗೆ ಅವನು ಹೇಳ್ತಾ ಹೋಗ್ತಾನೆ. ಅಂದರೆ ನಮ್ಮ ಪರಂಪರೆಯಲ್ಲಿ ಮತ್ತೆ ಮತ್ತೆ ಹೇಳೋದಕ್ಕೆ ಯಾವ ಸಂಕೋಚ ಇಲ್ಲ. ಯಾಕೆ ಅಂದರೆ ದಿನ ದಿನ ಊಟ ಮಾಡಬೇಕು, ದಿನ ದಿನ ಸೂರ್ಯೋದಯ ಆಗಬೇಕು, ಚಂದ್ರೋದಯ ಆಗಬೇಕು. ಅದಕ್ಕೆ ಇದಕ್ಕೆ ಟಿಪ್ಪಣಿ ರೂಪದಲ್ಲಿ ನನಗೆ ಗೊತ್ತಿಲ್ಲ ಅವರು ವ್ಯಕ್ತಿಗಳು ಅಶ್ವಿನಿ ಕುಮಾರ್ ಅಂತ ಬರೆದಿದ್ದಾರೆ. ಇವರು ಇಲ್ಲಿ ಬಂದಿದ್ದಾರೆ ಇವತ್ತು, ತುಂಬ ಚೆನ್ನಾಗಿರ್ತಕ್ಕಂಥ ಮಾತುಗಳನ್ನು ಬರೆದಿದ್ದಾರೆ. ಅವರು ಅಲ್ಲಿ ಒಂದು ಹೇಳ್ತಾರೆ, ಅದನ್ನು ಮುರಳೀಧರ್ ಅವರು ಅಳಿಸಬೇಕಾದದ್ದು ಯಾವುದು ಅಂತನ್ನೋದು ಇದೆ ಅಂತ ಹೇಳಿದ್ರಲ್ಲ, ಅಲ್ಲಿ ಕಾಣಿಸ್ತಕ್ಕಂಥದ್ದು ಪರಂಪರೆಯನ್ನು, ಸಂಪ್ರದಾಯವನ್ನು, ಸ್ವಾರಸ್ಯವನ್ನು ಒಪ್ಪಿಕೊಂಡು ಅದನ್ನು ಪರಿಷ್ಕರಿಸಿಕೊಳ್ಳೋದು ಅಥವಾ ನಮ್ಮ ಅವಶ್ಯಕತೆಗೆ ತಕ್ಕಂತೆ ನಾವು ಅಳವಡಿಸ್ಕೊಳ್ಳೋದು. ಹೊಸ ಚಪ್ಪಲಿ ಕೊಂಡುಕೊಂಡಿದ್ದೀವಿ, ಆ ಚಪ್ಪಲಿ ನಮ್ಮ ಕಾಲಿಗೆ ಎಷ್ಟು ಪರ್ಫೆಕ್ಟ್ ಅಂದರೂ ನಮ್ಮ ಕಾಲಿಗೆ ಇನ್ನೂ ಒಗ್ಗಿರೋಲ್ಲ. ಒಂದು 4 ದಿವಸ ಹಾಕ್ಕೊಂಡು ಸವದ ಮೇಲೆ ಅದಕ್ಕೆ ಸಂಸ್ಕಾರ ಆಗಿತ್ತು. ಒಂದು ಚಪ್ಪಲಿನೇ ನಾವು ಮೊದಲು ಒಪ್ಪಿಸ್ಕೊಂಡು ಕಚ್ಚಿಸ್ಕೋಬೇಕು, ಆಮೇಲೆ ಅದಕ್ಕೆ ಸ್ನೇಹದಲ್ಲಿ ಲಾಲನೆ ಮಾಡಬೇಕು, ಎಣ್ಣೆ ಹಚ್ಚಬೇಕು, ಬೆಣ್ಣೆ ಹಚ್ಚಬೇಕು. ಅಂದರೆ ಒಂದು ಚಪ್ಪಲಿ ಕೂಡಷ್ಟು ಬೆಲೆನ ನಮ್ಮ ಸಂಪ್ರದಾಯಕ್ಕೆ ಕೊಡಲ್ಲ, ಪರಂಪರೆ ಕೊಡಲ್ಲ ಅಂದರೆ ಎಂಥ ಅನ್ಯಾಯ, ಎಂಥ ದುರಂತ ಅಂತ ಅನಿಸುತ್ತೆ. ಯಾವುದೊಂದು ಪ್ರೀತಿಯಿಂದ ಹೋಗದೇ ಇದ್ದರೆ ಒಲಿಯೋದಿಲ್ಲ. ಹೀಗೆ ಯಾವುದೋ ಒಂದು ರಾಮಾಯಣದ ಸೆಮಿನಾರ್ ಆಗುತ್ತೆ ಅಂತ ಬಂದಿತ್ತು ಒಂದು ಆಹ್ವಾನ ಪತ್ರಿಕೆ. ನೋಡಿದಾಗ ಅದೇ ಅನ್ನಿಸ್ತು, ಒಳ್ಳೆಯದು ರಾಮಾಯಣದ ಬಗ್ಗೆ ಆಗ್ತಿದೆ ಅಂತ. ಆದರೆ ರಾಮಾಯಣದ ಬಗ್ಗೆ ಇವರು ಡಿಸೆಕ್ಷನ್ಗೆ ಹೋಗ್ತಿದ್ದಾರಾ, ಪೋಸ್ಟ್ ಮಾರ್ಟಮ್ಗೆ ಹೋಗ್ತಾ ಇದ್ದಾರಾ, ಚಾಕು ಚೂರಿ ಕತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದಾರಾ ಅಂತ. ಪ್ರೀತಿ ಇಲ್ಲದೆ ಇದ್ರೆ ಒಂದು ಮಗು ಕೂಡ ಹತ್ರಕ್ಕೆ ಬರೋದಿಲ್ಲ, ಒಂದು ಪ್ರಾಣಿ ಕೂಡ ಹತ್ರಕ್ಕೆ ಬರೋದಿಲ್ಲ. ಹಾಗಿರುವಾಗ ಒಂದು ಮಹಾಕೃತಿ ನಮ್ಮ ಹತ್ರಕ್ಕೆ ಬರೋಕ್ಕೆ ಸಾಧ್ಯವ? ಈ ಜೀವನ ಪ್ರೀತಿ ಅನ್ನೋದು ಬಹಳ ಮುಖ್ಯ. ಆ ಕಾರಣದಿಂದ ಮೊದಲು ಅವ್ರ ಮಾತು ಏನು ಅಂತ ಅರ್ಥ ಮಾಡ್ಕೊಳ್ಳೋಣ, ಅವ್ರ ನಾಡಿ ಏನು ಅಂತ ನೋಡೋಣ, ಅವ್ರ ಭಾವ ತಿಳ್ಕೊಳ್ಳೋಣ ಅನ್ನುವ ದೃಷ್ಟಿ ಇದೆಯಲ್ಲ, ಇದು ತುಂಬ ತುಂಬ ದೊಡ್ಡದಾದದ್ದು ಅನ್ಸುತ್ತೆ. ಹುಳುಕು ಹಾಕೋದಿದ್ರೆ, ಹುಳುಕು ಹುಡುಕೋದಿದ್ರೆ ಯಾವುದ್ರೊಳಗೂ ಇಲ್ಲ. ನಾವು ಎಷ್ಟು ಕಾಲ ಬದುಕಿದ್ದೇವೋ, ಎಷ್ಟು ಕಾಲ ಗೂಟ ಹುಡ್ಕೊಂಡಿದ್ದೇವೋ, ನಾವು ಸತ್ತ ಮೇಲೆ ನಮ್ಮ ಅನುನಾಯಿಗಳೋ ಅನುಯಾಯಿಗಳೋ ಅವರೊಂದು 20-50 ವರ್ಷ ಇರ್ಬೋದು ಗ್ರೇಸ್ ಪೀರಿಯಡ್ಡು. ಈಗಂತೂ ಇನ್ನಿನ್ನೂ ಕಡಿಮೆ ಆಗ್ತಾ ಇದೆ. ಒಂದು 150-200 ವರ್ಷ ಆದಮೇಲೆ ನಮ್ಮ ಕೆಲಸಗಳನ್ನು ಬಹಳ ನಿರ್ದಯವಾಗಿ ವಿಮರ್ಶೆ ಮಾಡ್ತಕ್ಕಂಥವ್ರು, ಬೆಲೆ ಕಟ್ಟತಕ್ಕಂಥವ್ರು ಎಷ್ಟು ಜನ ಬರೋಲ್ಲ. ಹಾಗಿದ್ದಾಗ ನಾವು ಯಾವುದೋ ಒಂದು ಹಳೆಯ ಕಾಲದ್ದನ್ನು ಇವತ್ತು ತಗೊಂಡು ಅವನು ಏನು ಮಾಡ್ದ, ಅವನೇನು ಕಿಸ್ದ, ಅದೇನು ಮಾಡ್ದ, ಗಂಗೆಯಂ ಬೇರೊಂದು ಚಂದದಿಂ ಪರಿದುದು ಬಾ ಎಂದು ಆಣತಿಪೆಯ ಅಂತ ಕಗ್ಗದಲ್ಲಿ DVG ಕೇಳ್ತಾರೆ. ಏ ಗಂಗೆ, ನೀನು ಬರ್ತಾ ಇರೋದು ಸೊಟ್ಟಂ ಪಟ್ಟ ಅಡ್ಡ ದಿಡ್ಡಿಯಾಗಿದೆ, ಹೋಗ್ಬಿಟ್ಟು ವಾಪಸ್ಸು ಶಿವನ ಜಟಾಜೂಟಕ್ಕೆ ಹೋಗಿ ಮತ್ತೆ ಜೈ ಅಂತ ಒಂದೇ ನೇರವಾಗಿ ಬಾ, ತೆಲುಗು ಗಂಗಾ, ತಮಿಳು ಗಂಗಾ, ಕನ್ನಡ ಗಂಗಾ ಅಂತ ಆಗು ಅಂತ ಹೇಳೋದಕ್ಕಾಗುತ್ತಾ? ಕಾಲ ದೇಶದ ಗತಿಯನ್ನು ಹಿಡಿದು ಅದು ಬರ್ತಾ ಇದೆ ಅಂದರೆ ಅದಕ್ಕೊಂದು ತಾಳ್ಮೆ ಬೇಕು, ಅದಕ್ಕೊಂದು ಸಹನೆ ಬೇಕು, ಒಂದು ಅಂಗೀಕಾರ ಬುದ್ಧಿ ಬೇಕು. ನನ್ನ ಗೆಳೆಯ ಒಬ್ಬ ಅವರ 80-85 ವರ್ಷದ ಅಜ್ಜಿಗೆ ನೀನೇನು ಸಾಧನೆ ಮಾಡಿದ್ದೀಯಾ ಅಂದ್ಬಿಟ್ಟೆ. ಇವನು ಚೆನ್ನಾಗಿ ಓದ್ಕೊಂಡು ಮಹಾ ಮೇಧಾವಿ, ಅಷ್ಟು ನಿಶಿತವಾದ ವೈಜ್ಞಾನಿಕ ಬುದ್ಧಿಯನ್ನು ನಾನಂತೂ ರಕ್ತಮಾಂಸಗಳಲ್ಲಿ ನನ್ನ ಪರಿಚಿತ ವಲಯದಲ್ಲಿ ನೋಡಿಲ್ಲ. ಅವನು ಹಾಗೆ ಅವ್ರ ಅಜ್ಜಿಗೆ ಹೇಳಿಬಿಟ್ರೆ, ನಾನು ಬದುಕಿದ್ದೀನೋ 85 ವರ್ಷ, ನೀನಿನ್ನೂ ಬದುಕಿಲ್ಲ, ಅದೇ ನಾನು ಮಾಡಿರೋದು ಅಂದರು. ಮುಗೀತಲ್ವಾ? ಇದು ತುಂಬ ಬಲವಾದದ್ದು. ಒಮ್ಮೆ ನಾ ಕಸ್ತೂರಿಯವರ ಹತ್ರ ಯಾರೋ ಹುಡುಗರು ಹೋಗ್ಬಿಟ್ಟು, ಸಾರ್ ನೀವೆಲ್ಲ ಹಳಬರು, ನಾವು ತರುಣರು, ನಾವು ಯುವಕರು, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂದ್ರೆ, ಅಪ್ಪ ನಮಗಾಗೋದಿದೆ ನಿಮ್ಗೆ ಆಗದೆ ಇರೋದಿಲ್ಲ, ತೆಪ್ಪಿಗಿರೇನ್ರಂತೆ. ಕೇಳಲೇ ಇಲ್ವಂತೆ, ನೀವು ಏನು ಮಾಡಿದ್ರು ಮಾಡ್ತೀವಿ ಅಂತ. ಮಾಡ್ತೀರಾ ಅಂದರು, ಆಗುತ್ತೆ ಅಂದರು. ಹಲ್ ಸೆಟ್ ಅಂತ ತೆಗೆದು ಟೇಬಲ್ ಮೇಲೆ ಇಟ್ಟರಂತೆ, ಮಾಡಿ ಅಂತ. ಹೀಗೆ ಆ ವಯಸ್ಸಿಗೆ, ಆ ನಿಲುಮೆಗೆ, ಆ ಸ್ಥೈರ್ಯಕ್ಕೆ ಅಷ್ಟು ಕಾಲ ನಿಂತಿದೆಯಲ್ಲ, ಅದಕ್ಕೊಂದು ಯೋಗ್ಯತೆ ಇದೆ. ಈ ನಮ್ರತೆ ನಮ್ಮ ವ್ಯಕ್ತಿತ್ವವನ್ನು ಹರಾಜು ಹಾಕ್ಕೊಳ್ಳೋದ್ರ ಲಕ್ಷಣ ಅಲ್ಲ, ನಮ್ಮ ವ್ಯಕ್ತಿತ್ವವನ್ನು ಗಟ್ಟಿ ಮಾಡಿಕೊಳ್ಳುವ ಲಕ್ಷಣ ಅನ್ನುವ ಭಾವ ಮತ್ತೆ ಮತ್ತೆ ಕಂಡು ಬರ್ತಾ ಇದೆ. ಆ ಒಂದು ಸ್ವಸ್ಥಾನ ಪರಿಜ್ಞಾನವನ್ನು, ಪರಿಂಗಿತ ಪ್ರಜ್ಞೆಯನ್ನು, ಆ ಸಹೃದಯತೆಯನ್ನು, ಅಂಥದ್ದನ್ನು ತೋರಿಸ್ತಕ್ಕಂಥದ್ದು. ಸೂರ್ಯಪ್ರಕಾಶ ಎಷ್ಟೋ ಬಾರಿ ಪುಸ್ತಕಗಳಿಗೆ ಬರೆಯೋ ಮುನ್ನುಡಿ ಆ ಪುಸ್ತಕಕ್ಕಿಂತ ಬೆಲೆ ಬಾಳೋ ಥರ ಇರುತ್ತೆ. ನಮ್ಮ ರಾಮಚಂದ್ರಾಯರು ಅಭಿನವಗುಪ್ತನ ಬಗ್ಗೆ ಬರೆದ ಪುಸ್ತಕದ ಪ್ರಸ್ತಾವನೆ ಅಷ್ಟು ಬೆಲೆ ಬಾಳೋದಾಗಿತ್ತು. ನಾನು ಈಚೆಗೆ ಒಂದು ಪುಸ್ತಕದಲ್ಲಿ ಪುಸ್ತಕಕ್ಕೆ ತುಂಬ ದೊಡ್ಡ ಬೆಲೆ ಬಾಳುವ ಮುನ್ನುಡಿ ಇದೆ ಅಂತ, ರಾಮಚಂದ್ರಾಯರ ಬಗ್ಗೆ ಬರೆದಿರೋ ಪುಸ್ತಕದಲ್ಲಿ ಕೂಡ ಆ ಪುಸ್ತಕಕ್ಕೆ ಸೂರ್ಯಪ್ರಕಾಶನ ತುಂಬ ಮೌಲಿಕವಾದ ಮುನ್ನುಡಿ ಇದೆ ಅಂತ ಬರೆದೆ. ಓದ್ದವರು ಯಾರು ಹೇಗೆ ಅರ್ಥ ಮಾಡ್ತಾರೋ ಗೊತ್ತಿಲ್ಲ, ನನಗಂತೂ ಆಗಿರುವಂಥದ್ದು ಅದು. ಹಾಗೆ ಬಹಳ ಘನವಾದ ಒಂದು ಪ್ರಸ್ತಾವನೆಯನ್ನು ಬರೆದು ತನ್ಮೂಲಕ ಅದಕ್ಕೆ ಬೇಕಾಗಿರತಕ್ಕಂಥ ಶಾಸ್ತ್ರೀಯ ಭಿತ್ತಿಯನ್ನು, ಯಾಕೆ ಬೇಕಾದಷ್ಟು ಉದ್ಧರಣಗಳಿವೆಯಲ್ಲ ಅಂತಂದರೆ, ದೊಡ್ಡವ್ರ ಮಾತಲ್ಲಿ ಒಂದು ಬಲ ಇದೆ. DVG ಅವ್ರ ಬಗ್ಗೆ ಎಲ್ಲೋ ಒಂದು ಕಡೆ ಹೇಳ್ತಾರೆ, DVG ಅವರಿಗೆ ಯಾವುದೋ ನಿಘಂಟುವಿನ ಅರ್ಥ ಕೊಟ್ಟರೆ ಸಾಕಾಗೋಲ್ಲ, ಅದು ಭಾಷ್ಯದಲ್ಲಿ ಬಂದಿದೆಯಾ, ವೇದಗಳಲ್ಲಿ ಇದೆಯಾ, ಮತ್ತೊಂದರೊಳಗಿದೆಯಾ ಅಂದರೆ ಎಷ್ಟು ಶತಶತಮಾನಗಳಿಂದ ಎಷ್ಟು ಜನ ಬಾಯಿನಲ್ಲಿ ನುರುಗಿ ಮನಸ್ಸಿನಲ್ಲಿ ತೀಡಿ ತೀಡಿ ಪಾಕಗೊಂಡಿರುತ್ತಲ್ಲ, ಅದಕ್ಕೊಂದು ಸೊಗಸಿರುತ್ತೆ, ಒಂದು ರಾಗ ಇರ್ಬೋದು. ಒಂದು 300 ವರ್ಷ ನುಡಿಸಿದ ವೀಣೆಗೆ ಒಂದು ಸ್ವಾರಸ್ಯ ಇರುತ್ತೆ. ಆ ವೀಣೆಯನ್ನು ಕೊಂಡ್ಕೊಂಡಿದ್ದೂ ವೈನನ್ನಿಟ್ಟಂತೆ ಒಂದು ಕಡೆ ಸುಮ್ಮನೆ ಕೊಳೆ ಹಾಕಿಬಿಟ್ರೆ ಬರೋಲ್ಲ. ಸಕ್ರಿಯವಾಗಿ ನಿಜ ಜೀವನದಲ್ಲಿ ಅದು ನುಡಿಸಲ್ಪಡ್ತಾ ಇರಬೇಕು. ಅಷ್ಟಾದರೆ ಆ ತಂತಿ ತಂತಿಗೂ, ಕಣ ಕಣಕ್ಕೂ, ಅದರ ಕುದುರೆಗೆ, ಅದರ ಶಂಕುವಿಗೆ, ಅದರ ಯಾಳಿಗೆ, ಎಲ್ಲದಕ್ಕೂ ಕೂಡ ಆ ವೈಬ್ರೇಷನ್ ಅಂತನ್ನೋದು, ಆ ಶಬ್ದ ತುಂಬ ಹದಗೆಟ್ಟೋಗಿದೆ, ಅದರ ಸ್ಪಂದ ಬಹಳ ಚೆನ್ನಾಗಿ ಕೂಡಿರುತ್ತೆ. ಆ ರೀತಿಯಲ್ಲಿ ಪೂರ್ವಸೂರಿಗಳ ಮಾತುಗಳನ್ನು ಉದ್ಧರಿಸ್ತಕ್ಕಂಥದ್ದು ಮತ್ತೆ ಮೆಲುಕು ಹಾಕಿ ಸಂತೋಷ ಪಡಬೇಕು. DVG ಬರೀತಾರೆ, ಒಳ್ಳೆಯ ಸುಗ್ರಾಸವಾದ ಊಟ ಮಾಡಿದ ಮೇಲೆ ಕೈ ನೆಕ್ಕಿಕೊಳ್ಳೋ ತರಹ ಅಂತ. ಆ ರೀತಿಯಾದ ಪುಷ್ಟವಾದ ಪೂರ್ವಸೂರಿಗಳ ವಾಕ್ಯದಿಂದ ಅದು ಶಾಸ್ತ್ರ ಅಲ್ಲಿಂದ ಅನುಭವಕ್ಕೆ ಬರುವಂತೆ ಲೇಖನಮಾಲೆ ಇದೆ. ಮತ್ತು ನನಗೆ ಬಹಳ ಮನಸ್ಸಿಗೆ ಮುಟ್ಟಿದ್ದೇನೆಂದರೆ, ಅವನಿದನ್ನು ಅವರ ಅಮ್ಮಂಗೆ ಅರ್ಪಣೆ ಮಾಡಿದ್ದಾನೆ. ಅವ್ರು ಬಂದಿದ್ದಾರೆ ತಾಯಿ ಪದ್ದಮ್ಮನವರು. ಯಾಕೆಂದರೆ ಮಕ್ಕಳು ನೋಡಿ, ನಮ್ಮ ಸೂರ್ಯಪ್ರಕಾಶನ್ ತಾಯಿ ಬಂದಿದ್ದಾರೆ.
ಅಮ್ಮ, ನಿಮ್ಮ ಮೊಮ್ಮಗು ಇಲ್ಲಿದೆ. ಏನಂದರೆ, ನಾವು ಎಷ್ಟೋ ಬಾರಿ ನಮ್ಮ ಹತ್ತಿರ ಇದ್ದವ್ರನ್ನ ಗಮನಿಸದೆ ಹೋಗ್ಬಿಡ್ತೀವಿ. ಅದು ತುಂಬ ಹತ್ತಿರದವ್ರನ್ನ ಆಧರಿಸಿದ್ರೆ ಅದೆಲ್ಲಿ ಕೃತಕವಾಗುತ್ತೋ ಅನ್ನುವ ಸಂಕೋಚ ಅಷ್ಟೇ, ಇನ್ನೇನೂ ಇರೋದಿಲ್ಲ. ಅರೆ, ಕೆಲವೊಮ್ಮೆ ಕೃತಕ ಆಗತ್ತೆ ಅನ್ನೋ ಸಂಕೋಚವನ್ನು ಪಕ್ಕಕ್ಕಿಟ್ಟ ಆದರೆ ನೆಗೆದು ಬಿತ್ತು ಕತ್ತೆ ಬಾಲ ಅಂತ ಮಾಡಬೇಕಾಗುತ್ತದೆ. ಹೀಗೆ ಮಾಡಿದ್ದು ನನಗೆ ಅದು ಜೀವನ ಕಲೆ ಅಂತ ನಂಗೆ ಅಲ್ಲನ್ಸುತ್ತೆ. ಏಕೆಂದರೆ ಪುಸ್ತಕ ರಚನೆ ಒಂದು ಕಲೆ ಆದರೆ ಅದು ಒಂದು ಜೀವಕ್ಕೆ ಸಲ್ಲಬೇಕಾದದ್ದು, ತಾಯಿಗೆ ಸಲ್ಲಬೇಕಾದದ್ದು ಅಂತನ್ನುವ ಭಾವ. ಎಲ್ಲಕ್ಕಿಂತ ನನಗೆ ದೊಡ್ಡದು ಅನಿಸೋದು ಸೂರ್ಯಪ್ರಕಾಶ್ನಲ್ಲಿ ತಾನೊಪ್ಪಿದಂತೆ ಬಾಳಬೇಕು ಅನ್ನುವ ಛಲ, ಬಾಳ್ತೀನಿ ಅನ್ನುವ ಬಲ ಅದಿದೆ. ಅದು ಈ ಪುಸ್ತಕ ಬರೆಯೋದಕ್ಕೆ ಶಕ್ತಿ ಕೊಟ್ಟಿದೆ. ಇಂತಹದ್ದನ್ನು ಕೊಡ್ತಾ ಇರಲಿ. ಧನ್ಯವಾದ, ನಮಸ್ಕಾರ.